ಆಕಾಶವಾಣಿ ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಇಪ್ಪತ್ತೇಳನೆಯ ಕಾರ್ಯಕ್ರಮದಲ್ಲಿ ಬಸವಲಿಂಗ ದೇವನ ವಚನಗಳ ತತ್ವಗಳನ್ನು ವಾಚನ ಮಾಡುತ್ತಾರೆ ಡಾಕ್ಟರ್ ಎಸ್ ಎಲ್ ಮಂಜುನಾಥ್.
ಆಸೆ ಆಮಿಷ ತಾಮಸ ಹುಸಿ ವಿಷಯ ಕುಟಿಲ ಕುಹಕ ಕ್ರೋಧ ಕ್ಷುದ್ರ ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ಅದೇಕೆಂದಡೆ ನಿನ್ನತ್ತಲೆನ್ನ ಬರಗೀಯವು. ಇದು ಕಾರಣ ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವಾ, ಭಕ್ತರ ಮಾಡು ಕೂಡಲ ಸಂಗಮ ದೇವಾ.
ವಚನಕಾರ ಹರದನಹಳ್ಳಿಯ ಬಸಲಿಂಗ ದೇವ. ಕನ್ನಡ ಸಾಹಿತ್ಯವನ್ನು ಜಾಗತಿಕ ಸಾಹಿತ್ಯದ ಮಟ್ಟಕ್ಕೆ ತೆಗೆದುಕೊಂಡು ಹೋದ ಹೆಗ್ಗಳಿಕೆ ವಚನಕಾರರಿಗೆ, ವಚನ ಸಾಹಿತ್ಯಕ್ಕೆ ಸಲ್ಲುತ್ತದೆ. ಅವರ ಸಾಮಾಜಿಕ ಮತ್ತು ಧಾರ್ಮಿಕ ಹಸಿವು ಕೂಡಿ ಸಂಗಮಿಸಿದ ಭಾವಗಳು ಸರಳವಾದ ಮಾತುಗಳಲ್ಲಿ ಸಹಜವಾಗಿ ಮೂಡಿ ಘನವಾದ ಸಾಹಿತ್ಯವಾಗಿ ನಿರ್ಮಾಣಗೊಂಡಿತು. ಅವು ಜನರ ಹೃದಯದಲ್ಲಿ ವಚನಗಳು ಎಂದಾದವು. ವಚನಕಾರರು ಪದ್ಯವನ್ನ ಗದ್ಯದ ಹಂತಕ್ಕಿಳಿಸದೆ ಗದ್ಯವನ್ನೇ ಪದ್ಯದ ಹಂತಕ್ಕೇರಿಸಿದವರು. ಅದರ ಲಯದಲ್ಲಿ ಹೊಸ ಸ್ವರೂಪವನ್ನ ಪರಿಚಯಿಸಿದರು. ತಮ್ಮೊಳಗೆ ಮಿಡಿದ ಆಲೋಚನೆಯನ್ನು, ಭಾವನೆಗಳನ್ನು ಮಾತುಗಳಲ್ಲಿ ಮೂಡಿಸಿದವರು. ಭಕ್ತಿ, ಭಾವ, ಭಾಷೆ ಕೂಡಿ ಮಧುರ ಬಾಂಧವ್ಯವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ನಿರ್ಮಾಣ ಮಾಡಿದವರು. ಒಟ್ಟಾರೆ ವಚನಕಾರರ ಮೂಲ ಉದ್ದೇಶ ಕೇವಲ ಸಾಹಿತ್ಯ ನಿರ್ಮಾಣವಲ್ಲ, ಜೀವನ ಶೋಧನೆ, ಮಾನವ ಧರ್ಮದ ಜಾಗೃತಿ, ಬದುಕಿನ ನಿಜವಾದ ಮೌಲ್ಯಗಳನ್ನು ತಮ್ಮ ಕೃತಿಗಳ ಮೂಲಕ ದಿವ್ಯಾನುಭವವನ್ನು ಬೆಳಗಿಸಿದವರು. ಆದುದರಿಂದಲೇ ಅವರಾಡಿದ ಮಾತುಗಳೆಲ್ಲವೂ ಶಿವ ಮೆಚ್ಚಿ ಅಹುದು ಅಹುದು ಎನ್ನುವಂತಿದೆ. ದೀರ್ಘಕಾವ್ಯಗಳನ್ನ ಅವರು ರಚಿಸಲಿಲ್ಲ, ಸಂಸ್ಕೃತವನ್ನು ಆಶ್ರಯಿಸಲಿಲ್ಲ, ಪುರಾಣ ಪುಣ್ಯ ಕಥೆಗಳ ಮೊರೆ ಹೋಗಲಿಲ್ಲ. ಇಡೀ ಸಮಾಜವೇ ಅವರ ಸಾಹಿತ್ಯ ಕೃಷಿಗೆ ಆಡಂಬಲವಾಯಿತು. ಸಂಸ್ಕೃತದ ಪ್ರಕಾಂಡ ಪಂಡಿತರನ್ನು ಮೆಚ್ಚಿದ ಸಾಹಿತ್ಯ ರಚಿಸದೆ ಸಮಾಜದ ಕಣ್ತೆರೆಸುವ, ಅಜ್ಞಾನವನ್ನ ಅಳಿಸಿ ಸುಜ್ಞಾನದ ಬೆಳಕನ್ನ ಪಸರಿಸುವ ಸಾಹಿತ್ಯ ನಿರ್ಮಾಣ ಮಾಡಿದಂಥವರು. ಈ ದೀರ್ಘ ಇತಿಹಾಸದಲ್ಲಿ ಬಸವಯುಗದ ವಚನಕಾರರು ಸರ್ವೇ ಸಾಮಾನ್ಯವಾಗಿ ಸಾಹಿತ್ಯ ಓದುಗರಿಗೆ ಪರಿಚಿತ. ಆದರೆ ಬಸವೋತ್ತರ ಯುಗದಲ್ಲಿ ಬರುವ ಎಷ್ಟೋ ವಚನಕಾರರು ಕವಿಚರಿತೆಕಾರರ ಗಮನಕ್ಕೂ ಬಾರದೆ ಅಜ್ಞಾತರಾಗಿದ್ದರು. ಕರ್ನಾಟಕ ಸರ್ಕಾರ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಅಧ್ಯಕ್ಷತೆಯುಳ್ಳ ಮಂಡಳಿಯೊಂದನ್ನು ರೂಪಿಸಿ ಕನ್ನಡ ನಾಡಿನ ಸಮಗ್ರ ವಚನ ಸಾಹಿತ್ಯವನ್ನು ಪ್ರಕಟಿಸುವ ಜವಾಬ್ದಾರಿಯನ್ನ ತೆಗೆದುಕೊಂಡಿತ್ತು. ಈ ಯೋಜನೆಯಿಂದ ಒಂಬೈನೂರು ವರ್ಷಗಳ ಇತಿಹಾಸದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ವಚನಕಾರರನ್ನ ಗುರುತಿಸಿ ಇಪ್ಪತ್ತು ಸಾವಿರದಷ್ಟು ವಚನಗಳನ್ನ ಸಮಗ್ರವಾಗಿ ಹೊರತಂದಿರುವುದು ಸಮಗ್ರ ವಚನ ಸಾಹಿತ್ಯ ಯೋಜನೆಯ ಹೆಗ್ಗಳಿಕೆ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಭದ್ರವಾದ ವಚನ ಮಾರ್ಗವನ್ನ ನಿರ್ಮಿಸಿದ್ದರು. ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನೂರಾರು ವಚನಕಾರರು ಉದಯಿಸಿದರು, ಸಾವಿರಾರು ವಚನಗಳನ್ನ ರಚಿಸಿದರು. ಇದರಲ್ಲಿ ಏಳನೆಯ ಸಂಕೀರ್ಣ ವಚನ ಸಂಪುಟದಲ್ಲಿ ನಾಲ್ಕು ಅಜ್ಞಾತ ವಚನಕಾರರ ಸಾವಿರದ ಮುನ್ನೂರ ಐದು ವಚನಗಳನ್ನು ಸಂಗ್ರಹಿಸಲಾಗಿದೆ. ಅದರಲ್ಲಿ ಹದಿನೇಳನೇ ಶತಮಾನದ ಬಸಲಿಂಗ ದೇವ ಎಂಬ ವಚನಕಾರನ ವಚನಗಳು ಎಷ್ಟೊಂದು ಆಕರ್ಷಕವಾಗಿವೆ ಎಂದರೆ, ಬಸಲಿಂಗ ದೇವ ಹರದನಹಳ್ಳಿಯ ಸ್ಥಾಪನಾಚಾರ್ಯನಾಗಿ ಶಿವಲಿಂಗ ಶಕ್ತಿಗೆ ವಲ್ಲಭನಾಗಿದ್ದ. ಒಮ್ಮೆ ಗುರುಪುರದ ಮೇಲುಮಠದ ಮೂಲಮೂರ್ತಿ ಮರಿ ಮಹಾಂತೇಶ್ವರ ಸ್ವಾಮಿಗಳ ಕರ ಕಮಲೋದ್ಭವನಾದ ಶಿವಪುರದ ಬಸವಪ್ರಭು ಶೆಟ್ಟಿ ವಿರಕ್ತಿ ತಾಳಿ ಸಂಗನ ಬಸವೇಶ್ವರ ಎಂಬ ಹೆಸರನ್ನ ಧರಿಸಿಕೊಂಡು ಗುರು ಕರುಣೆಗಾಗಿ ಕಾಯ್ದು ಕುಳಿತಿರ್ತಾನೆ. ಆಗ ಬಸಲಿಂಗ ದೇಶಿಕೋತ್ತಮರು ಅಲ್ಲಿಗೆ ಹೋಗಿ ಆತನನ್ನ ಕರೆದುಕೊಂಡು ಶ್ರೀಶೈಲ ಪರ್ವತಕ್ಕೆ ನೈಋತ್ಯ ಭಾಗದಲ್ಲಿರುವ ಕುಮಾರ ಪರ್ವತದ ಉತ್ತರ ದಿಕ್ಕಿನಲ್ಲಿ ಒಪ್ಪುವ ನಾಗರ ಗವಿ ಸಿಂಹಾಸನಾಧೀಶ್ವರರಾದ ಗುರುಸಿದ್ಧ ದೇವರ ಬಳಿಗೆ ಬರುತ್ತಾರೆ. ಅಲ್ಲಿ ಸಂಗನ ಬಸವೇಶ್ವರರಿಗೆ ಅನುಗ್ರಹಿಸಬೇಕೆಂದು ಕೇಳಿಕೊಳ್ಳುತ್ತಾರೆ. ಗುರುಸಿದ್ಧ ದೇವರು ಅಂತಃಕರಣದಿಂದ ಆಗಮೋಪದೇಶ ಮಾಡುತ್ತಾರೆ. ಬಸಲಿಂಗೇಶ್ವರರು ಅದನ್ನ ಬರೆದುಕೊಳ್ಳುತ್ತಾರೆ. ಆ ಗ್ರಂಥವನ್ನ ಗುರುಸಿದ್ಧ ದೇವರು ಒಯ್ದು ತಮ್ಮ ಗುರುಗಳಾದ ಶಾಂತ ಮಲ್ಲ ಸ್ವಾಮಿಗಳ ಮುಂದಿಡ್ತಾರೆ. ಅವ್ರು ನೋಡಿ ಅನುಭವ ಮಾಡಿ ಅದಕ್ಕೆ ಅನಾದಿ ಷಟ್ಸ್ಥಲ ನಿರಾಭಾರಿ ವೀರಶೈವ ಶರಣನ ನಿಜಾಚರಣೆ ಸಂಬಂಧ ಬೋಧಾಮೃತ ನಿಲುಕಡೆ ಚಿದ್ ಐಶ್ವರ್ಯ ಚಿದಾಭರಣ ಎಂದು ನಾಮಕರಣ ಮಾಡಿ ಸಂಘ ಬಸವೇಶ್ವರರ ಕೈಯಲ್ಲಿ ಕೊಡುತ್ತಾರೆ. ಇದರಿಂದ ಬಸಲಿಂಗದೇವ ಹದಿನೇಳನೇ ಶತಮಾನದಲ್ಲಿ ಇದ್ದವನೆಂದು, ಹರದನ ಹಳ್ಳಿಯವನೆಂದು ಖಚಿತವಾಗುತ್ತದೆ. ಸಂಗನ ಬಸವೇಶ್ವರನಿಗೆ ಗುರುಕರುಣೆ ಒದಗಿಸುವ ನಿಮಿತ್ತ ಗುರುಸಿದ್ಧ ದೇವರಲ್ಲಿಗೆ ಹೋದ. ಅವರು ಬೋಧಿಸಿದ ಚಿದ್ ಐಶ್ವರ್ಯ ಚಿದಾಭರಣವನ್ನು ಬರೆದುಕೊಂಡ ಎಂಬ ಸಂಗತಿಗಳು ತಿಳಿದು ಬರುತ್ತದೆ. ಈತ ರಚನೆ ಮಾಡಿರುವ ಮೂವತ್ತಾರು ವಚನಗಳು ಲಭ್ಯವಾಗಿವೆ. ಇವುಗಳ ಅಂಕಿತ ಮತ್ಪ್ರಾಣನಾಥ ಮಹಾ ಶ್ರೀ ಗುರು ಸಿದ್ಧಲಿಂಗೇಶ್ವರ. ಎಲ್ಲ ವಚನಗಳು ಭಿನ್ನ ರೂಪದಲ್ಲಿ ಇವೆ. ಬಹಿರಂಗದ ಪಂಚೇಂದ್ರಿಯಗಳು ಮೋಹದ ಬಲೆಯಲ್ಲಿ ಸಿಲುಕಿ ಬಾರದ ಭವಂಗಳಲ್ಲಿ ಅವುಗಳಿಂದ ಬಿಡುಗಡೆ ಮಾಡಿ ರಕ್ಷಿಸಬೇಕೆಂದು ಸರ್ವಲೋಕ ಸೃಷ್ಟಿಕರ್ತನಾದ ಪರಮಾತ್ಮನಲ್ಲಿ ಮೊರೆಯಿಡುವ ರೀತಿಯಲ್ಲಿ ತನ್ನಷ್ಟು ವಚನಗಳನ್ನು ರಚಿಸಿದ್ದಾರೆ. ಈ ವಚನಗಳಲ್ಲಿ ಕಾಣುವ ಭಕ್ತನ ಆರ್ತಭಾವ ಬಸವಣ್ಣನವರ ಸಂಸಾರ ಸಾರವುಳ್ಳ ವಚನಗಳನ್ನ ನೆನಪಿಗೆ ತರುತ್ತದೆ. ತನ್ನ ಮೂವತ್ತಾರು ವಚನಗಳಲ್ಲಿ ಮೊದಲ ಮೂವತ್ತೈದು ವಚನಗಳಲ್ಲಿ ಲೌಕಿಕದಲ್ಲಿ ತನ್ನಿಂದಾಗುತ್ತಿರುವ ತಪ್ಪುಗಳನ್ನ ಮನ್ನಿಸಿ ಸದ್ಭಕ್ತಿಯನ್ನ ಅನುಗ್ರಹಿಸುವಂತೆ ಪರಮಾತ್ಮನಲ್ಲಿ ಬೇಡಿಕೊಳ್ಳುವ ತೀವ್ರವಾದ ಭಾವವಿದೆ. ಶೈವ ದೀಕ್ಷೆಯಲ್ಲಿ ಲಿಂಗಧಾರಣವಾದರೂ ದೇಹ ಪ್ರಾಣ ಭಾವಗಳು ಮಲಯುಕ್ತವಾಗಿರುತ್ತವೆಂಬ ಶಂಕೆ ಇರುವುದರಿಂದ ಪಶು ಭಾವವಲ್ಲದೆ ಲಿಂಗ ಭಾವವಿಲ್ಲ. ಈ ಸಂದೇಹ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಎಂಬ ಬಸವಣ್ಣನವರ ಮಾತಿನಂತೆ ತಮ್ಮ ತಮ್ಮ ಡೊಂಕನ್ನ ಸರಿಪಡಿಸಿಕೊಂಡರೆ ಲೋಕಕ್ಕೆ ಎಲ್ಲಿಯ ಡೊಂಕು ಎಂಬ ಈ ಸಿದ್ಧಾಂತಕ್ಕೆ ಒಳಪಟ್ಟು ಅಂತಃಕರಣ ಶುದ್ಧಿಗಾಗಿ ಹಾತೊರೆಯುವ ಭಾವ ಈತನ ವಚನಗಳಲ್ಲಿ ಗಾಢವಾಗಿದೆ. ಈತನ ವಚನಗಳಲ್ಲಿ ಆತ್ಮಜ್ಯೋತಿ ಇಲ್ಲ, ಬರಿಯ ಕತ್ತಲೆ. ಚಿತ್ತಶುದ್ಧಿಯ ಮೂಲಕ ಭಕ್ತಿ ಜ್ಞಾನಗಳು ವಿಕಾಸವಾಗುತ್ತವೆ. ಭಗವಂತನು ಗುರುಲಿಂಗ ಜಂಗಮರ ರೂಪಗಳಲ್ಲಿ ಭಕ್ತರ ಉದ್ಧಾರಕ್ಕಾಗಿ ಬರುವನು ಎಂಬುದು ಈತನ ನಂಬಿಕೆ. ಈ ನಂಬಿಕೆಯನ್ನ ಅರಿತಿದ್ದ ಬಸಲಿಂಗದೇವ ಶ್ರೀ ಗುರುಲಿಂಗ ಜಂಗಮವೇ ಕಾಯಯ್ಯ ಕಾಯಯ್ಯ ಕರುಣಾಳಿಯೇ, ಎನ್ನ ಅಜ್ಞಾನ ಮಾಯಾ ಪಾಶವ ಪರಿಹರಿಸಿ ರಕ್ಷಿಸಯ್ಯ ಭವರೋಗ ವೈದ್ಯನೇ, ನಿಮ್ಮ ಧರ್ಮ ನಿಮ್ಮ ಧರ್ಮ, ನಿಮ್ಮ ಚರಣ ಕಮಲವ ಮೊರೆ ಹೊಕ್ಕೆನಯ್ಯ, ಹರಹರ ಶಿವ ಶಿವ ಜಯ ಜಯ ಕರುಣಾಕರ. ತನ್ನ ಚಿತ್ತವನ್ನ ಶುದ್ಧಿಯಾಗಿಸುವಂತೆ ಶ್ರೀ ಗುರುಲಿಂಗ ಜಂಗಮರಲ್ಲಿ ಮೊರೆಯಿಡ್ತಾನೆ. ನಿರ್ಮೋಹ, ನಿರಹಂಕಾರ, ನಿಷ್ಕಾಮ ಕರ್ಮ ಲಭಿಸಬೇಕಾದರೆ ಗುರುಲಿಂಗ ಜಂಗಮ ಎಂಬ ಅಷ್ಟಾವರಣಗಳ ತಳಹದಿ ಬೇಕು. ತನು ಮನ ಧನಗಳನ್ನು ಕ್ರಮವಾಗಿ ಇವರಿಗೆ ಅರ್ಪಿಸಿ ಭಿನ್ನ ಭಾವವಿಲ್ಲದೆ ನಡೆದುಕೊಳ್ಳಬೇಕು. ಇವು ಮನಸ್ಸಿಗೆ ಅವಶ್ಯಕವಾದ ಶಿಕ್ಷಣವನ್ನು ಕೊಡುತ್ತವೆ. ಇದನ್ನು ಅರಿತ ಬಸಲಿಂಗದೇವ ಇಂತಿ ಆಸೆ ಎಂಬ ಮಾಯಾಪಾಶದಲ್ಲಿ ಜಡತ್ವದಿಂದ ಕಂಗೆಟ್ಟು ಕಂದಿ ಕುಂದಿ ನಿಜವ ಮರೆದು ನಿಮ್ಮ ಸದ್ಭಕ್ತಿ ಸದಾಚಾರ ಸತ್ಕ್ರಿಯ ಸಮ್ಯಕ್ ಜ್ಞಾನದ ಹೊಲಬನ್ ಅರಿಯದೆ ಅಜ್ಞಾನವೆಂಬ ಆಸೆಯ ಪಾಶದಲ್ಲಿ ಜನ್ಮ ಜರೆ ಮರಣದಿಂದ ಇರುವೆ. ಬಾಳಿ ಬದುಕಿ ಜೀವಿಸಿದ ಅಜ್ಞಾನ ಜಡತ್ವವ ನೋಡದೆ ನಿಮ್ಮ ದಯಾಂಬುದಿಯಲ್ಲಿ ಇರಿಸಿ ರಕ್ಷಿಸಯ್ಯ ಪರಮ ಪಾವನ ಮೂರ್ತಿ ಶ್ರೀ ಗುರು ಜಂಗಮವೇ ಎಂದು ಪ್ರಾರ್ಥಿಸುತ್ತಾನೆ. ಭಾರತದಾದ್ಯಂತ ಇರುವ ಶಿವಕ್ಷೇತ್ರಗಳನ್ನ ಸಂಚರಿಸಿಯೂ ಶಿವಾನುಗ್ರಹಕ್ಕೆ ಪಾತ್ರನಾಗಲಿಲ್ಲವಲ್ಲ ಎಂಬ ವೇದನೆಯನ್ನು, ಅಳಲನ್ನು ತನ್ನ ಈ ವಚನದಲ್ಲಿ ತೋಡಿಕೊಂಡಿದ್ದಾನೆ. ಅಯ್ಯ, ಕಾಶಿ, ರಾಮೇಶ್ವರ, ಕೇದಾರ, ಗೋಕರ್ಣ, ಶ್ರೀಶೈಲ, ಹಂಪೆ, ಅಮರಗುಂಡ, ಕಲ್ಯಾಣ, ಸೊನ್ನಲಾಪುರ, ಗಯ, ಪ್ರಯಾಗ, ಕೊಲ್ಲಿಪಾಕ ಗಂಗಾಕ್ಷೇತ್ರ, ಶಿವಗಂಗೆ, ನಂಜನಗೂಡು, ಉಳುವೆ, ಶಂಭುಲಿಂಗನ ಬೆಟ್ಟ, ಕುಂಭಕೋಣ, ಕಂಚಿ, ಕಾಳಹಸ್ತಿ, ನವನಂದಿಮಂಡಲ, ಕುಮಾರ ಪರ್ವತ ಮೊದಲಾದ ಕ್ಷೇತ್ರಗಳಲ್ಲಿ ನಿಮ್ಮ ಚರಣ ಕಮಲವ ಕಂಡು ಸದ್ಭಕ್ತಿಯ ಮಾಡದೆ ವೃಥ ಭ್ರಾಂತಿನಿಂದ ಕಲ್ಲು ಮುಳ್ಳು ಮಣ್ಣಿನಲ್ಲಿ ತಿರುಗಿ ತಿರುಗಿ ಕೆಟ್ಟಿತಯ್ಯ ಎನ್ನ ಪಾದೇಂದ್ರಿಯವು. ಇಂತೂ ಕೆಡಗುಡದೆ ನಿಮ್ಮ ಸದ್ಭಕ್ತ ಹರಳಯ್ಯಗಳ ಮನೆಯ ಬಾಗಿಲ ಕಾಯುವಂತೆ ಮಾಡಯ್ಯ ಎನ್ನುವ ಮನಸ್ಸು ವ್ಯಸನಗಳಿಗೆ ಬಲಿಯಾದಂತಿದೆ. ಶಿವಾಚಾರದಲ್ಲಿ ಮುಖ್ಯವಾಗಿ ಮನಸ್ಸು ಶುದ್ಧವಾಗಿರಬೇಕು, ನಡೆ ನುಡಿ ಒಂದಾಗಿರಬೇಕು, ಜಾತಿ ಭೇದಗಳನ್ನು ನಿರಾಕರಿಸಬೇಕು. ಅದು ವ್ಯಕ್ತಿಯ ಕ್ಷೇಮಕ್ಕೂ ಸಮಾಜದ ಕ್ಷೇಮಕ್ಕೂ ದೇಶದ ಕ್ಷೇಮಕ್ಕೂ ವಜ್ರ ಕವಚವಾಗುತ್ತದೆ. ಅದನ್ನ ಸ್ಥಾಪಿಸಿಕೊಳ್ಳುವುದು ಸುಲಭದ ಕಾರ್ಯವೇನಾಗಿರುವುದಿಲ್ಲ. ಕಾರಣ, ಮನಸ್ಸು ಬಾಹ್ಯ ಸುಖಗಳಿಗೆ ಸದಾ ಹಂಬಲಿಸುತ್ತಿರುತ್ತದೆ. ಅದನ್ನು ಗಟ್ಟಿಯಾಗಿ ಕಟ್ಟಿ ಹಾಕಬೇಕಾದರೆ ಗುರು ಅನುಗ್ರಹವಾಗಿ ಸದ್ಭಕ್ತರ ಸಂಘವಾಗಬೇಕು ಎಂಬುದು ಬಸಲಿಂಗ ದೇವನ ನಂಬಿಕೆ. ಅದನ್ನ ಹೀಗೆ ವ್ಯಕ್ತಪಡಿಸ್ತಾನೆ. ಅಯ್ಯ, ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ, ಕಶ್ಯಪ, ಭರದ್ವಾಜ ಮೊದಲಾದ ನೂರೊಂದು ಕುಲ ಹದಿನೆಂಟು ಜಾತಿಯವರೊಳಗಾಗಿ ಯೌವನದ ಸ್ತ್ರೀಯರ ಕಂಡು ಸಂಪಿಗೆ ಪುಷ್ಪಕ್ಕೆ ಭ್ರಮನ ಇಚ್ಛಿಸುವಂತೆ ಕಾಮ ವಿಕಾರದಿಂದ ಮೊಲಕ್ಕೆ ನಾಯಿ ಹಂಬಲಿಸಿದಂತೆ, ಮಾಂಸಕ್ಕೆ ಹದ್ದು ಎರಗಿದಂತೆ, ಸತ್ತ ದನವ ನರಿ ಕಾಯ್ದುಕೊಂಡಂತೆ, ಹೆಣ್ಣು ನಾಯಿ ಗಂಡು ನಾಯಿ ಕೂಟವ ಕೂಡಿ ಪಿಟ್ಟಿ ಸಿಕ್ಕಿ ಒರಲುವಂತೆ ಮನ್ಮಥ ರತಿಸಂಗದಿಂದ ಜನನದ ತಾಯಿ ಎನ್ನದೆ, ಅತ್ತಿಗೆ ನಾದಿನಿ ಎನ್ನದೆ, ಅಕ್ಕ ತಂಗಿ ಎನ್ನದೆ, ನಡತೆಯ ಒಡಹುಟ್ಟಿದವರೆನ್ನದೆ, ಅತ್ತೆ ಸೊಸೆ ಎನ್ನದೆ, ಮಗಳು ಮೊಮ್ಮಗಳೆನ್ನದೆ, ಅಜ್ಜಿ ಆಯಿ ಎನ್ನದೆ, ಪಿಶಾಚ ರೂಪ ತಾಳಿ ಉಚ್ಚೆಯ ಬಚ್ಚಲಿಗೆ ಹೊಡೆದಾಡಿ ಸತ್ತಿತಯ್ಯ ಎನ್ನ ಗುಹೇಂದ್ರಿಯವು ಇಂತಿ ಗುಹ್ಯ ಲಂಪಟಕ್ಕೆ ದೂರವಾದ ಮಹಾಘನ ಸದ್ಭಕ್ತ ಶಿವಶರಣ ಶಂಕರ ದಾಸಿಮ್ಮಯ್ಯನ ದಾಸಿಯ ದಾಸನ ಮಾಡಿ ಸಲಹಯ್ಯ ಎಂದು ಭಿನ್ನವಿಸಿದ್ದಾನೆ. ಸದ್ಭಕ್ತಿ ಸಾಧನೆಗೆ ಇರುವ ಅಡಚಣೆಗಳೇನು ಎಂದು ಕೇಳಿಕೊಂಡ್ರೆ ಅಡಚಣೆಗಳು ನೂರಾರು ಇವೆ. ಮನುಷ್ಯ ಭೋಗವೇ ಸಾರ ಸರ್ವಸ್ವವೆಂದು, ಈ ಸುಖವೇ ಶಾಶ್ವತ ಸುಖವೆಂದು ಭ್ರಮಿಸಿ ಅದರಲ್ಲಿ ಮಗ್ನನಾಗಿ ಕಷ್ಟ ದುಃಖಗಳನ್ನು ಅನುಭವಿಸುತ್ತಿದ್ದರೂ ಅದರಿಂದ ಪಾರಾಗದೆ ಭಗವಂತನನ್ನ ಮೊರೆ ಹೋಗದೆ ಇರುತ್ತಾನೆ. ಆತ್ಮನನ್ನ ಭೋಗ ಸುಖ ಎಂಬ ರಾಹು ಹಿಡಿದಿರುತ್ತದೆ. ಅಯ್ಯ, ನಾನು ಬಹುಸುಂದರನು, ನಾನು ಬಹುಪರಾಕ್ರಮಿಯು, ನಾನು ಬಹುಭೋಗಿಯು, ನಾನು ಬಹುಸುಖಿಯು, ಹೊನ್ನು ನನ್ನದು, ಹೆಣ್ಣು ನನ್ನದು, ಮಣ್ಣು ನನ್ನದು, ಪುತ್ರ ಮಿತ್ರ ಕಳತ್ರಯಾದಿಗಳು ನನ್ನದು, ಧನ ಧಾನ್ಯ ನನ್ನದು, ಆನೆ ಕುದುರೆ ಎತ್ತು ತೊತ್ತು ಮಂದಿ ಮಕ್ಕಳು ಅಷ್ಟೈಶ್ವರ್ಯದಲ್ಲಿ ನಾ ಬಲ್ಲಿದನು ಎಂದು ಬಹು ಹಮ್ಮಿನಿಂದ ಗುರು ಹಿರಿಯರ ಕಂಡಡೆ ತಲೆವಾಗದಯ್ಯ ಎನ್ನ ಚಿತ್ತವು ಎಂಬುದು ಅನುಭವಕ್ಕೆ ಬಂದು ಮೋಹದಿಂದ ತನಗಾದ ವಿಪತ್ತನ್ನ ಕಂಡು ಇಂಥ ಚಿತ್ತದಿಂದ ನುಗ್ಗು ನುರಿಯಾದೆನೆಯ್ಯ ನಿಷ್ಕಳಂಕ ಮೂರ್ತಿ ಸಚ್ಚಿದಾನಂದ ಎನ್ನ ಅಪರಾಧವ ನೋಡದೆ ಕಾಯಯ್ಯ ಎಂದು ಗುರುಲಿಂಗ ಜಂಗಮರಲ್ಲಿ ಪ್ರಾರ್ಥನೆ ಮಾಡುತ್ತಾನೆ. ಇದು ಕಪಟಿಯ ಮೊರೆಯಲ್ಲ, ನೊಂದ ಹೃದಯದಿಂದ ಬೆಂದ ಒಡಲಿಂದ ಹೊರಸೂಸುತ್ತಿರುವ ಮೊರೆ. ಬಸಲಿಂಗದೇವ ಅಹಂಭಾವವುಳ್ಳನಾಗಿದ್ದ. ಮನದ ಅಹಂ ಕಳೆದು ಹೃದಯದಲ್ಲಿ ಪರಮಾತ್ಮನನ್ನು ಸಾಕಾರಗೊಳಿಸಿಕೊಳ್ಳಲು ಶರಣಾಗತಿಗಿಂತ ಮತ್ತೊಂದು ಮಾರ್ಗವಿಲ್ಲವೆಂದು ಕಂಡುಕೊಂಡವನು. ನನ್ನ ಸೋಲಿಸುವವರಾರು? ನಾನು ವೈದ್ಯಶಾಸ್ತ್ರದಲ್ಲಿ ಬಲ್ಲಿದನು, ನನಗೊಂದು ವ್ಯಾಧಿಯೂ ಮುಟ್ಟದು, ನಾನು ರಣಾಗ್ರದಲ್ಲಿ ಬಲವಂತನು, ನನ್ನ ಮೇಲೆ ಬೀಳುವವರಾರು? ನಾನು ಎಂದೆಂದಿಗೂ ಪುಣ್ಯವಂತನು, ನನಗೆ ದರಿದ್ರ ಬಂದು ಸೋಂಕದು, ನಾನು ಯಂತ್ರ ತಂತ್ರದಲ್ಲಿ ಬಲ್ಲಿದನು, ನನಗೆ ಒಂದು ಗ್ರಹ ಬಂದು ಸೋಂಕದು ಎಂದು ಹಮ್ಮಿನಿಂದ ಭ್ರಮೆಗೊಂಡಿತಯ್ಯ ಎನ್ನ ಬುದ್ಧಿ ಎಂಬ ಕರಣವು. ಇಂಥ ದುಃಖ ಕರಣದ ಸಂಘದಿಂದ ಕಂದಿ ಕುಂದಿ ಕಂಗೆಟ್ಟನಯ್ಯ. ಹೀಗೆ ಜಂಬದ ಭಾಷೆಗಳನ್ನೆಲ್ಲ ಬಿಟ್ಟು ವಿನಮ್ರವಾಗಿ ಆತ್ಮಾರ್ಪಣ ಮಾಡುವುದೇ ನಿಜವಾದ ಭಕ್ತಿ ಎಂಬುದು ಅಲ್ಲಮ ಪ್ರಭುವಿನ ಸಿದ್ಧಾಂತ. ಪರಮಾತ್ಮನನ್ನ ಅರಿಯುವುದಕ್ಕೆ ವೇದಶಾಸ್ತ್ರಾದಿಗಳು ಸಹಕಾರಿಗಳೆಂದು ವೈದಿಕರು ತಿಳಿದಿದ್ದರು. ಅವುಗಳನ್ನು ವಚನಕಾರರು ನಿರಾಕರಿಸಿ ಭಕ್ತಿ ಮಾರ್ಗಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟರು. ಇದನ್ನ ಅರಿತಿದ್ದ ಬಸವಲಿಂಗ ದೇವ ತರ್ಕ ವ್ಯಾಕರಣ ಆಗಮಶಾಸ್ತ್ರ ಪುರಾಣ ಛಂದಸ್ಸು ನೈಘಂಟು ಜ್ಯೋತಿಷ್ಯ ಮೊದಲಾದ ಶಾಸ್ತ್ರದ ಆಸೆಯ ಭ್ರಮೆಯಲ್ಲಿ ಹೊಡೆದಾಡಿ ಸತ್ತಿತಯ್ಯ ಎನ್ನ ಶುದ್ಧಾತ್ಮನು. ಹೀಗೆ ಅಜ್ಞಾನವೆಂಬ ಭವಪಾಶದಿಂದ ಹೊಡೆದಾಡಿ ಸತ್ತು ಸತ್ತು ಹುಟ್ಟಿ ಭವಕ್ಕೆ ಒಳಗಾಗಿ ಕೆಟ್ಟೆನಯ್ಯ, ಭವರೋಗ ವೈದ್ಯನೇ ಸಲಹು ಎಂದು ನಾನಾ ವಿಧಗಳಲ್ಲಿ ಮೊರೆಯಿಡುತ್ತಾನೆ. ಮೋಹಪಾಶಗಳ ಬಂಧದಲ್ಲಿ ಬಂದಿಯಾಗಿದ್ದ ಬಸಲಿಂಗದೇವ ಶರಣರ ಸಂಘದಿಂದ ಪ್ರಭಾವಿತಗೊಂಡು ಸದ್ಭಕ್ತನಾಗುವ ಮಹತ್ವಾಕಾಂಕ್ಷೆ ಮೊಳೆತು ಪರಮಾತ್ಮನಲ್ಲಿ ಮೊರೆ ಹೋಗುತ್ತಾನೆ. ಇದನ್ನೇ ತನ್ನೆಲ್ಲ ವಚನಗಳಲ್ಲಿ ವ್ಯಕ್ತಪಡಿಸಿದ್ದಾನೆ. ನಿಮ್ಮ ಶರಣ ಗಣಗಳ ಮನೆಯ ಬೀಸುವ ಕಲ್ಲು, ಅರೆವ ಕಲ್ಲು, ಬಚ್ಚಲ ಕಲ್ಲು, ಮೆಟ್ಟುಗಲ್ಲು ಮಾಡಿರಯ್ಯ ಎನ್ನ ನಿರಂಜನ ಮೂರ್ತಿಯೇ ಎನ್ನುತ್ತಾ ಜ್ಞಾನ ಮತ್ತು ಯೋಗ ಪರಸ್ಪರವಾಗಿ ಬಲಿಯುತ್ತ ಮಾಯಾ ಮೋಹಗಳನ್ನು ಜಯಿಸಿ ಸದ್ಭಕ್ತನಾಗಿ ಅರಳುವ ಮನಸ್ಸು ಸ್ಪಷ್ಟವಾಗುತ್ತಾ ಹೋಗುತ್ತದೆ. ಬಸಲಿಂಗದೇವ ಶಿವಶರಣರಾದ ಹರಳಯ್ಯ, ಮೇದಾರ ಕೇತಯ್ಯ, ಶಂಕರ ದಾಸಿಮಯ್ಯ, ದೇವರ ದಾಸಿಮಯ್ಯ, ಮಾರಯ್ಯ, ಮೋಳಿಗಯ್ಯ, ನುಲಿಯ ಚಂದಯ್ಯ, ಅಕ್ಕ ನೀಲಾಂಬಿಕೆ, ಅಕ್ಕ ಮಹಾದೇವಿಯರನ್ನ ನೆನೆಯುತ್ತ ಶರಣ ಗಣಗಳ ವಚನಾಮೃತವ ಕೇಳಿ ಬೆರಗು ನಿಬ್ಬೆರಗಾಗುವಂತೆ ಮಾಡಯ್ಯ ಎಂದು ತನ್ನೆಲ್ಲ ವಚನಗಳ ಮೂಲಕ ಪರಮಾತ್ಮನಲ್ಲಿ ಮೊರೆಯಿಟ್ಟಿದ್ದಾನೆ.
ಇದುವರೆಗೆ ವಚನೋದಯ ಇಪ್ಪತ್ತೇಳನೆಯ ಕಾರ್ಯಕ್ರಮದಲ್ಲಿ ಬಸವಲಿಂಗ ದೇವನ ವಚನಗಳ ತತ್ವಗಳನ್ನು ವಾಚನ ಮಾಡಿದವರು ಡೊಕ್ಕ.
ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.